Karnataka ಜಾನಪದ ಪರಿಷತ್ತು ಬೆಂಗಳೂರು ದಕ್ಷಿಣ ಕನ್ನಡ ಜಿಲ್ಲಾ ತಾಲೂಕು ಘಟಕ ಬಂಟ್ವಾಳದ ವತಿಯಿಂದ ಬಿಸಿ ರೋಡಿನ ಲಯನ್ಸ್ ಸೇವಾ ಮಂದಿರದಲ್ಲಿ ಪತ್ತನಾಜೆ ಜಾನಪದ ಹಬ್ಬ, ವಸ್ತು ಪ್ರದರ್ಶನ, ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಮೇಳ ಭಾನುವಾರ ನಡೆಯಿತು. ಕಾರ್ಯಕ್ರಮವನ್ನು ಪದ್ಮಶ್ರೀ ಪುರಸ್ಕೃತೆ ಡಾಕ್ಟರ್ ಜೋಗತಿ ಮಂಜಮ್ಮ ಉದ್ಘಾಟಿಸಿದರು.
ಈ ಸಂದರ್ಭ ಮಾತನಾಡಿದ ಅವರು, ಹೆಣ್ಣು ಅಲ್ಲ ಗಂಡು ಅಲ್ಲ ಎಂಬ ಸ್ಥಿತಿ ನಿರ್ಮಾಣವಾದಾಗ ಮನೆಯವರು, ಕುಟುಂಬದವರು, ಸಮಾಜದವರಿಗೆ ಬೇಡವಾಗಿದ್ದೆ, ಅವಮಾನದ ಬದುಕು ಬೇಡವೆಂದು ತೀರ್ಮಾನಿಸಿದ್ದೆ. ಆದರೆ ಸ್ವಾಭಿಮಾನದಿಂದ ಬದುಕುವ ಹುಮ್ಮಸ್ಸು ಇಲ್ಲಿಯ ತನಕ ತಂದು ನಿಲ್ಲಿಸಿದೆ. ಹಿಂದೆ ಬಸ್ಸಿನಲ್ಲಿ ಹೋಗಬೇಕಾದರೆ ಯಾರೂ ಕೂಡ ಹತ್ತಿರ ಕೂರುತ್ತಿರಲಿಲ್ಲ. ಆದರೆ ಪದ್ಮಶ್ರೀ ಪ್ರಶಸ್ತಿ ಬಂದಾಗ ಅವರೆಲ್ಲರೂ ಪಡೆಯುವ ಟಿಕೆಟಿನಲ್ಲಿ ನನ್ನ ಭಾವಚಿತ್ರ ಇದ್ದು ಅಭಿನಂದನೆ ಬರೆಯಲಾಗಿತ್ತು ಎಂದು ಹೇಳುತ್ತಾ ಮಂಜಮ್ಮ ಭಾವುಕರಾದರು.
ಇವತ್ತು ಸಮಾಜದಲ್ಲಿ, ಮನೆಯಲ್ಲಿ, ತಂದೆ ತಾಯಿಯರಲ್ಲಿ ತಂದೆ ತಾಯಿಗೆ ಬೇಡವಾದ ಮಗ ನಾನು, ಸಂಬಂಧಿಕರಿಗೆ ಬೇಡವಾದ ಮಗ, ಸಮಾಜಕ್ಕೆ ಬೇಡವಾದ ಮಗ, ಪುರುಷರಿಗೂ ಬೇಡವಾದ ಮಗ, ಮಹಿಳೆಯರಿಗೂ ಬೇಡವಾದ ಮಗ. ಹಂಗಿರುವಾಗ ವಿಷ ಕುಡಿದು ಬದುಕಿ ಮತ್ತೆ ನಾನು ಏನಾದರೂ ಮಾಡಿ ಸಾಧನೆ ಮಾಡಬೇಕು, ಯಾರು ನನ್ನನ್ನು ಚೀ ತೂ ಅಂತ ಕರೆದ್ರೋ ಅವರು ಮತ್ತೆ ನನ್ನನ್ನು ಕರಿಬೇಕು ಅಂತ ನನ್ನನ್ನು ನಾನು ಗುರುಸ್ತಕ್ಕಂಥ ಕೆಲಸವನ್ನು ನಾನು ಮಾಡಿದೆ. ನನ್ನನ್ನು ನಾನು ಗುರುಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದೆ. ಇವತ್ತು ತುಂಬ ಜನ ಮಕ್ಕಳಿದ್ರಿ, ಯುವಕರಿದ್ರಿ, ಯುವತಿಯರಿದ್ರಿ. ಇಲ್ಲಿ ಯಾರಿಗೂ ನೀವು ಅಂಜೋದು ಬೇಕಾಗಿಲ್ಲ, ಯಾರಿಗೂ ಅಳಕುವುದು ಬೇಕಾಗಿಲ್ಲ. ಆಡ್ಕೊಳ್ಳೋರು ನೂರು ಜನ ಇರ್ತಾರೆ, ಬೈಯೋರು ನೂರು ಜನ ಇರ್ತಾರೆ. ಈ ಮನುಷ್ಯರು ನಾವು ಅಂಗಾತ ಮಲಗಿದ್ರು ಆಡ್ಕೊಳ್ತಾರೆ, ಬಕ್ಕ ಬರ್ಲೆ ಮಲ್ಕೊಂಡ್ರು ಆಡ್ಕೊಳ್ತಾರೆ, ಆಡ್ಕೊಳ್ಳೋರು ಹೆಂಗಿದ್ರು ಆಡ್ಕೊಳ್ತಾರೆ. ಆನೆ ಹೋಗ್ತಾ ಇರುತ್ತೆ, ಶ್ವಾನ ಬೊಗಳ್ತಾ ಇರುತ್ತೆ, ಆನೆಯ ರೋಮ ಒಂದು ಜುಮ್ಮನಂಗಿಲ್ಲ. ಆನೆಯ ಥರ ನಾವು ಸಾಕ್ತಾ ಇರಬೇಕು. ಬೇಕಾದವ್ರು ಬೇಕಾದವ್ರು ಆಡ್ಕೊಳ್ಳಿ, ನಮಗೆ ಸಂಬಂಧನೇ ಇಲ್ಲ. ಬೇಕಾದ ಅವ್ರು ಹೆಂಗಿದ್ರು ಆಡ್ಕೊಳ್ತಾರೆ, ಆಡ್ಕೊಳ್ಳೋರು ಹೆಂಗಿದ್ರು ಆಡ್ಕೊಳ್ತಾರೆ. ಸರ್ವಜ್ಞ ಒಂದು ಮಾತು ಹೇಳಿದಾನೆ, ನಾವುಟ್ಟ ಸೀರೆ ಗಟ್ಟಿಯಾಗಿದ್ದರೆ, ನಾವುಟ್ಟ ಸೀರೆ ಗಟ್ಟಿಯಾಗಿದ್ದರೆ ಸೂಳಿಗೇರಿಯಲ್ಲಿ ಮನೆ ಮಾಡು ಎಂದ ಸರ್ವಜ್ಞ. ನಾನುಟ್ಟ ಸೀರೆ ಗಟ್ಟಿಯಾಗಿದ್ದರೆ ಸೂಳಿಗೇರಿಯಲ್ಲಿ ಮನೆ ಮಾಡಿದರೂ ನನಗೆ ಯಾವ ಕಳಂಕ ಬರೋದಿಲ್ಲ, ನನಗೆ ಯಾವ ಕಳಂಕ ಬರೋದಿಲ್ಲ. ಹಂಗೆ ನಾವು ಗಟ್ಟಿತನದಿಂದ ಮುನ್ನುಗ್ಗುತ್ತಿರಬೇಕು. ಬೇಕಾದವ್ರು ಬೇಕಾದವ್ರು ಆಡ್ಕೊಳ್ಳಿ, ಅವ್ರು ಆಡ್ಕೊಳ್ಳೋರ್ಗೆ ಯಾರು ಏನು ಮಾತಾಡೋಕ್ಕಾಗಲ್ಲ. ನಿಮ್ಮನ್ನು ನೀವು ಗುರುಸುಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಕಾಲೆಳೆಯೋರು ತುಂಬ ಜನ. ಅದೇ ಮಧ್ಯದಲ್ಲಿ ನನ್ನನ್ನು ನಾನು ಗುರುತಿಸುವಂಥ ಕೆಲಸವನ್ನು ಮಾಡಿದೆ. ಬಸ್ಸಿನಲ್ಲಿ ಕುತ್ಕೊಂಡ್ರೆ ಖಾಲಿ ಬಸ್ಸು, ಸೀಟ್ ಖಾಲಿ ಇದೆ ಅಂತ ಕುಂತ್ರೆ ನನ್ನ ಪಕ್ಕ ಯಾರು ಬಂದು ಕುಂದಿರ್ತಿದ್ದಿಲ್ಲ. ಒಂದು ಸೀಟ್ ಖಾಲಿ ಇದೆ ಅಂತ ನಾನು ಕುಂತ್ರೆ ಕುಂತವ್ರಿಬ್ರು ಎದ್ದೋಗ್ಬಿಡ್ತಿದ್ರು, ಸೀಟ್ ಪೂರ್ತಿ ಖಾಲಿ ಇರ್ತಿತ್ತು. ನಿಂತ್ಕೊಂಡ್ರೆ ಮುಂದೆ ಎಷ್ಟುದ್ದ ಜಾಗ, ಹಿಂದೆ ಇಷ್ಟುದ್ದ ಜಾಗ ಖಾಲಿ ಇರ್ತಾ ಇತ್ತು. ನನ್ನ ಹತ್ರ ಯಾರೂ ಬರ್ತಿದ್ದಿಲ್ಲ. ಅದೇ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪದ್ಮಶ್ರೀ ಬಂದಾಗ ಅದೇ ಬಸ್ಸಿನಲ್ಲಿ ಎಲ್ಲರ ಕೈಯಲ್ಲಿರ್ತಕ್ಕಂಥ ಟಿಕೀಟಿನಲ್ಲಿ ಪದ್ಮಶ್ರೀ ಪುರಸ್ಕೃತೆ ಮಂಜಮ್ಮ ಜೋಗತಿಗೆ ಅಭಿನಂದನೆಗಳು ಅಂತ ಇತ್ತು. ಯಾವ ಬಸ್ಸಿನಲ್ಲಿ ಅನುಮಾನ ಅವಮಾನ ಆಯಿತೋ, ಯಾವ ಬಸ್ಸಿನಲ್ಲಿ ನನ್ನ ಅಕ್ಕಪಕ್ಕ ಕುಂದ್ರೋದಕ್ಕೆ ಅಸಹ್ಯ ಪಟ್ಟರೋ, ಅದೇ ಬಸ್ಸಿನಲ್ಲಿರ್ತಕ್ಕಂಥ ಎಲ್ಲರ ಕೈಯ ಟಿಕೀಟ್ ಒಳಗೆ ಮಂಜಮ್ಮ ಜೋಗತಿಯ ಹೆಸರಿತ್ತಲ್ಲ. ಈ ರೀತಿಯ ಬದುಕನ್ನು ಕಟ್ಕೋಬೇಕು ಎಲ್ಲರೂ. ಈ ರೀತಿಯ ಇವಾಗ ಅಕಾಡೆಮಿ ಅಧ್ಯಕ್ಷರಾದ ಮೇಲೆ, ಪದ್ಮಶ್ರೀ ಬಂದ ಮೇಲೆ, ಹಲವಾರು ಪ್ರಶಸ್ತಿಗಳು ಬಂದ ಮೇಲೆ ಎಲ್ಲ ತಂದೆ ತಾಯಿ, ಬಂಧು ಬಳಗ, ಸಮಾಜ, ಸಂಘ ಸಂಸ್ಥೆ ಎಲ್ಲರೂ ಗುರುತಿಸ್ತಾರೆ. ವಿಷ ಕುಡ್ದಾಗ ಯಾರೂ ಇರಲಿಲ್ಲ ಆಸ್ಪತ್ರೆಗೆ. ವಿಷ ಕುಡಿದು ಮಲಗಿದಾಗ ಜೊತೆಗೆ ಯಾರೂ ಇದ್ದಿಲ್ಲ ಆಸ್ಪತ್ರೆಗೆ. ಆರಾಮಾಗಿ ಮನೆಗೆ ಹೋದಾಗ ಹೊರಗೆ ಹಾಕಿದ್ರು. ಹೆಣ್ಣಾಗಿದ್ದರೆ ಮದುವೆ ಮಾಡಿಕೊಡ್ತಿದ್ವಿ, ಗಂಡಾಗಿದ್ದರೆ ಮದುವೆ ಮಾಡಿ ಮನೆ ಬೇರೆ ಮಾಡಿ ಇಡ್ತಿದ್ವಿ, ಕುರುಡನ ಕುಂಟನಾಗಿದ್ದರೆ ನಿನಗೆ ಕುಂದ್ರಿಸಿ ಕೂಳಾಕ್ತಿದ್ವಿ, ನಿಮ್ಮ ಸಮುದಾಯ ಹೆಂಗೆ ಬದುಕುತ್ತೋ ಹಂಗೆ ಬದುಕು ಅಂತ ನನ್ನನ್ನು ತಂದೆ ತಾಯಿ ಹೊರಗೆ ಹಾಕಿದ್ರು. ಒಂದೇ ಸೀರೆ ಮೇಲೆ ಹೊರಗೆ ಬಂದೆ. ಎಲ್ಲೋ ದೇವಸ್ಥಾನದಲ್ಲಿದ್ದೆ, ಅವರೆಲ್ಲೋ ಒಂದು ಮನೆ ಮಾಡಿಕೊಟ್ರು, ಅಲ್ಲಿದ್ದೆ. ಅಲ್ಲಿ ಭಿಕ್ಷಾಟನೆ ಮಾಡಿ ರಾತ್ರೋರಾತ್ರಿ ಬರುವಾಗ ಐದಾರು ಜನ ಹೈಸ್ಕೂಲ್ ಫೀಲ್ಡಿನಲ್ಲಿ ಐದಾರು ಜನ ಸೇರಿ ನನ್ನನ್ನು ಚಿತ್ರಹಿಂಸೆ ಮಾಡಿದರು. ಕುಡ್ಕೊತ ಕುಂತಿದ್ರು ದುಡ್ಡಿಗೋಸ್ಕರ ಅವರು. ನನ್ನ ಹತ್ರ ದುಡ್ಡಿಲ್ಲ ಅಂದರೆ ಕೇಳಲಿಲ್ಲ. ನನ್ನ ಪಡ್ಲಿಗೆ ಕಿತ್ತರು, ಎಪ್ಪತ್ತು ರೂಪಾಯಿ ದುಡ್ಡು ಕೊಸ್ಕೊಂಡ್ರು, ಅಕ್ಕಿ ಎಲ್ಲ ಚೆಲ್ಲಾಡಿ ಐದು ಜನ ಗಂಡು ಹುಡುಗರು ಫುಟ್ಬಾಲ್ ಥರ ನನ್ನನ್ನು ಚೆಂಡಾಡಿದ್ರು. ಅವತ್ತು ಅಲ್ಲಿ ಒಯ್ಕೊಳ್ತಾ ಇದ್ದೀನಿ, ಚೀರ್ತಾ ಇದ್ದೀನಿ, ನನ್ನನ್ನು ಬಿಡಿಸೋರು ಯಾರೂ ಇಲ್ಲ, ನನ್ನನ್ನು ಬಿಡಿಸೋರು ಯಾರೂ ಇಲ್ಲ ಅವತ್ತು. ಅವರೆಲ್ಲರೂ ಬಿಟ್ಟ ಮೇಲೆ ಮನೆಗೆ ಹೋದೆ. ಮತ್ತೆ ಸಾಯ್ಬೇಕಂತ ಪ್ರಯತ್ನ ಮಾಡಿದೆ. ನಾನು ಮಲಗಿದ್ದೆ, ನಮ್ಮ ಮನೆಯಿಂದ ಟ್ರೈನ್ ಓಡಾಡ್ತಾ ಇತ್ತು. ಆ ಟ್ರೈನ್ ಓಡಾಡ್ತಿದ್ದ ಶಬ್ದ ಕೇಳಿ ಅವತ್ತು ವಿಷ ಕುಡದೆ ನಾನು ಬದುಕಿದೆ. ಇವತ್ತು ಟ್ರೈನ್ಗೆ ಹೋಗಿ ಬಿದ್ದುಬಿಟ್ರೆ ಪೀಸ್ ಪೀಸ್ ಆಗ್ಬಿಡ್ತೀನಿ, ಯಾರು ಬದುಕ್ಸೋಕೆ ಸಾಧ್ಯನೇ ಇಲ್ಲ ಅಂತ ಯೋಚನೆ ಮಾಡಿದೆ ಬಂಧುಗಳೇ. ಯಾರು ಬದುಕ್ಸೋಕ್ಕಾಗೋದಿಲ್ಲ ಅಂತ ಯೋಚನೆ ಮಾಡಿದೆ. ಮನಸ್ಸುಗಳು ಎರಡಿರುತ್ತೆ, ಒಂದು ಮಾಡು ಅನ್ನುತ್ತೆ, ಇನ್ನೊಂದು ಮಾಡಬೇಡ ಅನ್ನುತ್ತೆ. ನಮ್ಮ ಸಚಿವರು ಇವತ್ತು ಲೇಟಾಗಿ ಬಂದರು, ಆದರೂ ಪ್ರಮೀಳಗೇನಿತ್ತು, ನಮ್ಮ ಸಚಿವರು ಬಂದೇ ಬರ್ತಾರೆ, ನಮ್ಮ ಮಿನಿಸ್ಟ್ರು ಬಂದೇ ಬರ್ತಾರೆ ಅಂತ ಅವಳ ಮನಸ್ಸು ಅನ್ ಅಂತ ಇತ್ತು. ಮಂಜಮ್ಮ ಐದುನೂರು ಕಿಲೋಮೀಟ್ರ್ ದೂರದಿಂದ ಬರ್ತಾರೋ ಬರೋದಿಲ್ಲ ಅಂತ ಅನುಮಾನ ಮಾಡಲಿಲ್ಲ. ಅಮ್ಮ ಬರ್ತೀನಿ ಅಂತ ಮಾತು ಕೊಟ್ಟಿದ್ದಾಳೆ, ಅಮ್ಮ ಬಂದೇ ಬರ್ತಾಳೆ ಅಂದರೆ ಅಮ್ಮ ಬಂದರು. ಸಚಿವರು ಇವರೆಲ್ಲರೂ ಬರ್ತಾರೆ ಅಂತ ಅವಳಿಗೆ ಅನಿಸಿತ್ತು, ಹಂಗಾಗಿ ಎಲ್ಲರೂ ಬಂದರು. ಅವಳ ಮನಸ್ಸಲ್ಲಿ ಅವ್ರು ಬರೋದಿಲ್ಲ, ಬರ್ತಾರೋ ಬರೋದಿಲ್ಲ ಅಂತ ಅನಿಸಿದರೆ ಇವತ್ತು ನಾವು ಯಾರೂ ಬರ್ತಿದ್ದಿಲ್ಲ. ಅದಕ್ಕೆ ಅವತ್ತು ನಾನು ಯೋಚನೆ ಮಾಡಿದಾಗ ಸಾಯಿ ಅಂತ ಒಂದು ಮನಸ್ಸು ಹೇಳ್ತಾ ಇತ್ತು, ಸಾಯಿ ಬೇಡ ಅಂತ ಇನ್ನೊಂದು ಮನಸ್ಸು ಹೇಳ್ತಾ ಇತ್ತು. ಎರಡೂ ಮನಸ್ಸನ್ನು ಒಂದ ಕಡೆ ಕೇಂದ್ರೀಕರಿಸಿ ಒಂದು ತಂಬಿಗೆ ತುಂಬ ನೀರು ಕುಡಿದು ಹತ್ತು ನಿಮಿಷ ಬೆಡ್ಶೀಟ್ ಹೊದ್ಕೊಂಡು ಸುಮ್ಮನೆ ಮಲ್ಕೊಂಡು ಬಿಟ್ಟೆ. ಅವತ್ತು ನೀರು ಕುಡಿದು ಮಲಗಿದೋಳು ಇವತ್ತಿನವರೆಗೆ ಸಾಯೋ ಪ್ರಯತ್ನವನ್ನು ಮಾಡಲಿಲ್ಲ ನಾನು, ಮತ್ತೆ ಸಾಯೋ ಪ್ರಯತ್ನವನ್ನು ನಾನು ಮಾಡಲೇ ಇಲ್ಲ. ಅದಕ್ಕೋಸ್ಕರ ಬಂಧುಗಳೇ, ನಿಮ್ಮ ಮಕ್ಕಳು ಏನೇ ತಪ್ಪು ಮಾಡಿರಿ ಹೊಡಿಬೇಡ್ರಿ, ಬೈಬೇಡ್ರಿ, ತಿದ್ದುಕೊಳ್ಳೋದಕ್ಕೆ ಹೇಳ್ರಿ. ತುಂಬ ಹೆಣ್ಮಕ್ಳಿದ್ದೀರಿ, ನಿಮ್ಮ ಜೀವನದಲ್ಲಿ ಸಾಯಬೇಕು ಅಂತ ನೀವೇನಾದರೂ ಯೋಚನೆ ಬಂತು ಮಕ್ಕಳಿಗೆ ಅಂದರೆ, ಅವತ್ತು ನಾನೊಂದು ತಂಬಿಗೆ ನೀರು ಕುಡ್ದೀನಿ, ಇವತ್ತು ನೀವು ಒಂದು ಲೀಟ್ರ್ ನೀರು ಕುಡಿದು ಹತ್ತು ನಿಮಿಷ ಮೌನವಾಗಿ ಕುತ್ಕೊಂಡ್ಬಿಡ್ರಿ. ನೀವು ಮಂಜಮ್ಮನ ಥರ ಮುಂದೊಂದು ದಿನ ಸಾಧಕರಾಗ್ತೀರಾ, ನೀವು ಮುಂದೊಂದು ದಿನ ಮಂಜಮ್ಮನ ಥರ ಸಾಧಕರಾಗ್ತೀರಾ ಅಂತ ಹೇಳೋದಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ಇನ್ನೊಂದು ಮಾತನ್ನು ಹೇಳೋದ್ರ ಮುಖಾಂತರ ನನ್ನ ಮಾತಿಗೆ ವಿರಾಮವನ್ನು ಇಡ್ತಾ ಇದ್ದೀನಿ.
ನನ್ನ ಶಿವಲೀಲಾ ಸಿನಿಮಾ ಇಷ್ಟರಲ್ಲೇ ತೆರೆಯ ಮೇಲೆ ಬರಲಿದೆ. ಅದು ತೃತೀಯ ಲಿಂಗಿಗಳ ಬದುಕನ್ನು ಕುರಿತು ಮಾಡ್ತಕ್ಕಂಥ ಸಿನಿಮಾ. ಆ ಸಿನಿಮಾದಲ್ಲಿ ಎಲ್ಲರೂ ತೃತೀಯ ಲಿಂಗಿಗಳೇ. ಹೀರೋ ಒಬ್ಬನ್ನ ಬಿಟ್ಟು, ವಿಲನ್ಗಳನ್ನು ಬಿಟ್ಟು ಉಳಿದವರೆಲ್ಲರೂ ತೃತೀಯ ಲಿಂಗಿಗಳೇ. ಇಷ್ಟು ದಿನ ಸಿನಿಮಾದಲ್ಲಿ ಗಂಡಸರಿಗೆ ಸೀರೆ ಉಡಿಸಿ ಸಿನಿಮಾ ಮಾಡಿದ್ದಾರೆ. ಇವು ಈ ಸಿನಿಮಾದಲ್ಲಿ ತೃತೀಯ ಲಿಂಗಿಗಳೇ ಪಾತ್ರ ಮಾಡಿದ್ದಾರೆ. ತೃತೀಯ ಲಿಂಗಿನೇ ಹೀರೋಯಿನ್ ಆಗಿದ್ದಾಳೆ. ಅದರಲ್ಲಿ ನಾನೊಂದು ದೊಡ್ಡ ಪಾತ್ರವನ್ನು ನಾನು ಮಾಡಿದ್ದೀನಿ. ಆ ಸಿನಿಮಾವನ್ನು ನೀವೆಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡ್ರಿ ಅಂತ ಹೇಳ್ತಾ, ಇದು ಸ್ವತಂತ್ರ ಭಾರತ. ನಾನು ನನ್ನಿಷ್ಟದಂತೆ, ನೀವು ನಿಮ್ಮಿಷ್ಟದಂತೆ ಬದುಕುವ ಹಕ್ಕು ಎಲ್ಲರಿಗೂ ಇದೆ. ಬದುಕುವ ಹಕ್ಕು ಎಲ್ಲರಿಗೂ ಇದೆ. ಹೆಣ್ಣು ಗಂಡಾಗೋದು ಸಹಜ, ಗಂಡು ಹೆಣ್ಣಾಗೋದು ಸಹಜ. ಇದು ಪ್ರಕೃತಿಯ ನಿಯಮ, ಯಾರ ಕೈಲೂ ತಪ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ನನ್ನಂಥ ಮಗು ನಿಮ್ಮ ಮನೆಯಲ್ಲಿ ಜನಿಸಿದರೆ, ನನ್ನಂಥ ಮಗು ನಿಮ್ಮ ಜೊತೆಗೆ ಓದುತ್ತಾ ಇದ್ದರೆ, ದಯವಿಟ್ಟು ಆ ಮಗುವನ್ನು ಹೊರಗೆ ಹಾಕಬೇಡ್ರಿ, ದಯವಿಟ್ಟು ಆ ಮಗುವನ್ನು ಹೊರಗೆ ಹಾಕಬೇಡ್ರಿ. ನಿಮ್ಮ ಹೆತ್ತು ಮಗುವಿಗೆ ಎಷ್ಟು ಗೌರವ ಕೊಡ್ತೀರೋ ಅದೇ ರೀತಿ ಆ ಮಗುವಿಗೆ ಗೌರವವನ್ನು ಕೊಟ್ಟು ಆ ಮಗುವನ್ನು ಜೋಪಾನ ಮಾಡಿರಿ. ಆ ಮಗುವಿಗೆ ಹಣ ಮಾಡಬೇಡ್ರಿ, ಅಂತಸ್ತು ಮಾಡಬೇಡ್ರಿ, ಐಶ್ವರ್ಯ ಮಾಡಬೇಡ್ರಿ, ಬಿಲ್ಡಿಂಗ್ ಕಟ್ಕೊಡ್ಬೇಡ್ರಿ. ಆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ರಿ, ಸಾಕು.
ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಸ್ವಾಯತ್ತ ಮಹಾವಿದ್ಯಾಲಯ ಉಜಿರೆ ಇಲ್ಲಿನ ಕನ್ನಡ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ದಿವಾ ಕೊಕ್ಕಡ ಪತ್ತನಾಜೆಯ ವಿಶೇಷ ಉಪನ್ಯಾಸವಿತ್ತರು.
ಅನ್ನುವಂಥದ್ದು ವಿಶೇಷವಾಗಿ ಹೇಳುವಂಥದ್ದು ಏನಿಲ್ಲ, ಇದು ಒಂದು ಗಡುವು ಅಂತೇಳಿ. ಒಂದು ಗಡು ಪತ್ತನಾಜೆ ಅನ್ನುವಂಥದ್ದೊಂದು ದಿನ, ಅದು ನಿರ್ದಿಷ್ಟ ದಿನ, ಅದರ ಒಳಗಡೆ ಎಲ್ಲ ಕೆಲಸಗಳಾಗಬೇಕು. ಅದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ಸಾಮಾಜಿಕ ಕಾರ್ಯಕ್ರಮಗಳಿರ್ಬೋದು, ಅಥವಾ ಕುಟುಂಬಕ್ಕೆ ಮಳೆಗಾಲದಲ್ಲಿ ಏನೆಲ್ಲ ಆಗಬೇಕು ಅದನ್ನೆಲ್ಲ ಒತ್ತಾರೆ ಮಾಡುವಂಥದ್ದಂತ ತುಳುವಿನಲ್ಲಿ ಹೇಳ್ತೇವೆ. ಈ ದಿನದೊಳಗಡೆ ಒಂದು ಡೆಡ್ಲೈನ್, ಇಂಗ್ಲೀಷ್ನಲ್ಲಿ ನಾವು ಹೇಳೋದಿದ್ರೆ ಡೆಡ್ಲೈನ್ ಅಂತ ಹೇಳ್ತೇವೆ. ಆ ದಿನದೊಳಗಡೆ ಎಲ್ಲವನ್ನು ಮಾಡಿ ಮುಗಿಸಿ ಮಳೆಗಾಲದ ದಿನಗಳನ್ನು ಚೆನ್ನಾಗಿ ಕಳೆಯುವುದಕ್ಕೆ, ರಕ್ಷಣಾತ್ಮಕವಾಗಿ ಕಳೆಯುವುದಕ್ಕೆ, ಬಹಳ ಮುಖ್ಯವಾಗಿ ಹೇಳೋದಿದ್ರೆ ಎಲ್ಲ ರೀತಿಯ ಪ್ರಾಕೃತಿಕ ತೊಂದರೆಗಳಿಂದ ಏನು ರಕ್ಷಣೆಯನ್ನು ಪಡ್ಕೊಂಡು ನಾವು ಚೆನ್ನಾಗಿ ಮಳೆಗಾಲವನ್ನು ಕಳಿಬೇಕು. ಅದಕ್ಕೋಸ್ಕರ ಪತ್ತನಾಜೆ ದಿವಸದ ಒಳಗಡೆ ಎಲ್ಲವನ್ನು ಮಾಡಿ ಮುಗಿಸಬೇಕು ಅಂತ ಹೇಳುವಂಥ ಒಂದು ದಿನ ಪತ್ತನಾಜೆ.
ರಾಜರಾಜೇಶ್ವರಿ ದೇವಸ್ಥಾನ ಪೊಳಲಿಯ ಪ್ರಧಾನ ಅರ್ಚಕರಾದ ರಾಮ್ ಭಟ್ ಶುಭಾಶಂಸನಕ್ಕೆ ಇದ್ದರು. karnataka ತುಳು ಸಾಹಿತ್ಯ ಅಕಾಡೆಮಿಯ ಮಾಜಿ ಅಧ್ಯಕ್ಷರಾದ ಎ ಸಿ ಭಂಡಾರಿ, ರಾಣಿ abbakka ತುಳು ಅಧ್ಯಯನ ಕೇಂದ್ರದ ಅಧ್ಯಕ್ಷರಾದ ಡಾಕ್ಟರ್ ತುಕಾರಾಮ ಪೂಜಾರಿ, ಅರ್ಜುನ್ ಭಂಡಾರ್ಕರ್, ಚಂದ್ರಾಶೆಟ್ಟಿ ರಂಗೋಲಿ, ಜಗನ್ನಾಥ ಚೌಟ ಬದಿಗುಡ್ಡೆ, ಸುಧಾಕರ್ ಆಚಾರ್ಯ, ಪಮ್ಮಿ ಕುಡಿಯಾಲ್ ಬೈಲ್, ರಾಜೇಶ್ ಸ್ಕೈಲಾರ್ಕ್, ವಿಶ್ವನಾಥ್ ಬಂಟ್ವಾಳ, ಡಾಕ್ಟರ್ ಹರೀಶ್ ಬೊಟ್ಟಾರಿ, ಡಾಕ್ಟರ್ ಅರುಣ್ ಡಿಸೋಜಾ, ಯಾಸ್ಮಿನ್ ಅಹಮ್ಮದ್, ಮೋಹನ್ ಶೆಟ್ಟಿ ನರವಲ್ದಡ್ಕ ಮುಂತಾದವರು ವೇದಿಕೆಯಲ್ಲಿದ್ದರು. karnataka ಜಾನಪದ ಪರಿಷತ್ ಬಂಟ್ವಾಳ ಘಟಕದ ಅಧ್ಯಕ್ಷೆ ಶ್ರೀಮತಿ ಪ್ರಮೀಳಾ ಮಾಣೂರು ಅಧ್ಯಕ್ಷೀಯ ಭಾಷಣವಿತ್ತರು. ಬಳಿಕ ವಿದ್ಯಾರ್ಥಿಗಳಿಗೆ ಕ್ರೀಡಾಕೂಟ ಏರ್ಪಡಿಸಲಾಗಿತ್ತು.